ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ. ಇದು ಅಚ್ಚ ಕನ್ನಡ ದೇಶಿ ಮಟ್ಟಿನ ಛಂದಸ್ಸಾಗಿದೆ. ಸರ್ವಜ್ಞ ಕವಿ ತ್ರಿಪದಿ ಬ್ರಹ್ಮ. ಸರ್ವಜ್ಞ ಪದದ ಅರ್ಥ ಸರ್ವವನ್ನು ಬಲ್ಲವನು ಎಂದು ಅರ್ಥ. ಇವರ ಜನನ 16ನೇ ಶತಮಾನದ ಆರಂಭ. ಸ್ಥಳ ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆ, ಅಂಬಳೂರು ಗ್ರಾಮ. ಹುಟ್ಟಿದ್ದು ಫೆಬ್ರವರಿ 20. ಮೊದಲನೆಯ ತ್ರಿಪದಿ: ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ಸರ್ವಜ್ಞ ಕವಿಯ ಪ್ರಸಿದ್ಧ ತ್ರಿಪದಿ ಇದು. ಈ ತ್ರಿಪದಿಯ ಅರ್ಥ ಅಂದರೆ ವಿದ್ಯೆ ತಂದೆ ಕಲಿಸ್ಕೊಡ್ತಾನೆ, ಬುದ್ಧಿ ಗುರುಗಳು ಹೇಳ್ಕೊಡ್ತಾರೆ. ಹಾಗೆ ಕಷ್ಟ ಅಂತ ಬಂದಾಗ ಹೆಂಡತಿ ಬರದೇ ಹೋದರೆ ಅವರೆಲ್ಲರೂ ಕೂಡ ಶುದ್ಧ ವೈರಿಗಳು ಸರ್ವಜ್ಞ ಎನ್ನುವಂತಹದ್ದು ಈ ತ್ರಿಪದಿಯ ಅರ್ಥ. ತಂದೆಯ ಜವಾಬ್ದಾರಿ ಮಗನಿಗೆ ವಿದ್ಯೆ ಕಲಿಸುವುದು, ಬುದ್ಧಿ ಹೇಳುವುದು ಗುರುಗಳ ಜವಾಬ್ದಾರಿ. ಹಾಗೆಯೇ ಹೆಂಡತಿ ಗಂಡ ಕಷ್ಟದಲ್ಲಿರುವಾಗ ನೋಡುವಂತಹದ್ದು ಅವಳ ಕರ್ತವ್ಯ ಎನ್ನುವಂತಹದ್ದು ತ್ರಿಪದಿಯ ಅರ್ಥ. ನೆಕ್ಸ್ಟ್ ತ್ರಿಪದಿ ನೋಡಿ. ಸಾಲವನ್ನು ಕೊಂಡಾಗ ಆಲೋಗರುಂಡಂತೆ, ಸಾಲಿಗರು ಕೊಂಡು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ. ಈ ಒಂದು ಸರ್ವಜ್ಞ ಕವಿಯ ತ್ರಿಪದಿಯ ಅರ್ಥ ಅಂದರೆ ಯಾವಾಗೂ ಕೂಡ ಸಾಲವನ್ನು ತಗೊಂಡಾಗ ತುಂಬಾ ಖುಷಿಯಾಗಿರ್ತೀವಿ. ಆದರೆ ಆ ಸಾಲವನ್ನು ಹಿಂದಿರುಗಿಸಿ ಕೊಡಬೇಕು ಅಂದಾಗ ಎಲ್ರಿಗೂ ಕೂಡ ಕಷ್ಟ ಆಗುತ್ತೆ. ಆ ಹಿಂದಿರುಗಿಸಿ ಕೊಡದೆ ಹೋದಾಗ ಕಷ್ಟಗಳ ಸರಮಾಲೆ ಬಂದೇ ಬರುತ್ತೆ ಅನ್ನುವಂತಹದ್ದು ಈ ಒಂದು ತ್ರಿಪದಿಯ ಅರ್ಥ. ಮುಂದಿನ ತ್ರಿಪದಿ: ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು, ಜಗದೊಳು ಅನ್ನವೇ ದೈವ ಸರ್ವಜ್ಞ. ಈ ತ್ರಿಪದಿಯ ಅರ್ಥ ಅಂದರೆ ಅನ್ನವೇ ನಮ್ಮ ಕಣ್ಣಿಗೆ ಕಾಣಿಸುವಂತಹ ದೇವರು. ಅನ್ನ ಇಲ್ಲದೆ ಯಾರೂ ಕೂಡ ಜೀವಿಸಲು ಸಾಧ್ಯ ಇಲ್ಲ. ಇಂತಹ ಅನ್ನ ದೇವರ ಮುಂದೆ ಬೇರೆ ದೇವರು ಇದೆಯಾ? ಇದಾನ? ಅನ್ನ ಇರೋ ತನಕನೇ ನಮ್ಮ ದೇಹದಲ್ಲಿ ಉಸಿರು ಪ್ರಾಣ ಇರುತ್ತೆ. ಆದ್ದರಿಂದ ಜಗತ್ತಿನಲ್ಲಿ ಅನ್ನವೇ ದೈವ ಎನ್ನುವಂತಹದ್ದು ಈ ಒಂದು ತ್ರಿಪದಿಯ ಅರ್ಥ. ಸರ್ವಜ್ಞ ಕವಿಯನ್ನ ತ್ರಿಪದಿಯ ಬ್ರಹ್ಮ ಅಂತ ಕರೀತಾರೆ. ಮುಂದಿನ ಒಂದು ತ್ರಿಪದಿ ನೋಡಿ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಿಂ ರಾಟಿ ನಡೆದುದಲ್ಲದೆ ದೇಶದಾಟವೇ ಕೆಡಗು ಸರ್ವಜ್ಞ.
ತ್ರಿಪದಿಯ ಅರ್ಥ ಅಂದರೆ ಎಲ್ಲ ವಿದ್ಯೆಗಳಲ್ಲೂ ಕೂಡ ಶ್ರೇಷ್ಠವಾದಂತಹ ವಿದ್ಯೆ ಅಂದರೆ ಅದು ಬೇಸಾಯ ಅಥವಾ ಕೃಷಿ. ಅಂತಹ ಬೇಸಾಯ ಅಥವಾ ಕೃಷಿಯನ್ನು ಮಾಡದೆ ಹೋದರೆ ಯಾರಿಗೂ ಕೂಡ ತಿನ್ನಲು ಅನ್ನ ಇರೋದಿಲ್ಲ. ಆದ್ದರಿಂದ ಎಲ್ಲ ವಿದ್ಯೆಗಳಲ್ಲೂ ಶ್ರೇಷ್ಠವಾದಂತಹ ವಿದ್ಯೆ ಕೃಷಿ ಎನ್ನುವಂತಹದ್ದು. ಮುಂದಿನ ಒಂದು ತ್ರಿಪದಿ, ಹೊಲೆಯಿಲ್ಲ ಆರಿದಂಗೆ, ಬಲವಿಲ್ಲ ಬಡವಂಗೆ, ತೊಲೆ ಕಂಬವಿಲ್ಲ ಗಗನಕ್ಕೆ, ಯೋಗಿಗೆ ಕುಲವೆಂಬುದು ಇಲ್ಲ ಸರ್ವಜ್ಞ ಎನ್ನುವಂತಹದ್ದು ಮುಂದಿನ ಸರ್ವಜ್ಞ ಕವಿಯ ತ್ರಿಪದಿ. ಅಂದರೆ ಯಾವುದೇ ಒಂದು ಕುಲ ಜಾತಿ ಎನ್ನುವಂತಹದ್ದು ಯಾರಿಗಿಲ್ಲ ಅಂದರೆ ಜ್ಞಾನಿಗೆ. ಜ್ಞಾನಿಯಾದವನಿಗೆ ಯಾವ ಕುಲನೂ ಇಲ್ಲ, ಯಾವ ಧರ್ಮನೂ ಇಲ್ಲ, ಯಾವ ಮತವೂ ಇಲ್ಲ ಎನ್ನುವಂತಹದ್ದು. ಅದೇ ರೀತಿಯಾಗಿ ಬಡವನಾದವನಿಗೆ ಶ್ರೀಮಂತಿಕೆ ಇಲ್ಲ ಅಂದರೆ ಅವನಿಗೆ ಬಲವೇ ಇಲ್ಲ ಎಂದು ಅರ್ಥ. ಹಾಗೆಯೇ ಆಕಾಶಕ್ಕೆ ಕೊನೆ ಎನ್ನುವಂತಹದ್ದು ಇಲ್ಲ, ಕೊನೆ ಮೊದಲು ಅನ್ನುವಂತಹದ್ದು, ತೊಳೆ ಕಂಬ ಇಲ್ಲ ಗಗನಕ್ಕೆ, ಆಕಾಶಕ್ಕೆ, ಗಗನ ಅಂದರೆ ಆಕಾಶಕ್ಕೆ. ಹಾಗೆಯೇ ಯೋಗಿಯಾದವನಿಗೆ ಕುಲ ಎನ್ನುವಂತಹದ್ದು ಇಲ್ಲ ಎನ್ನುವಂತಹದ್ದು ಈ ಒಂದು ತ್ರಿಪದಿಯ ಅರ್ಥ. ಯೋಗಿಯಾದವನು ಶ್ರೇಷ್ಠವಾದವನು, ಅವನಿಗೆ ಯಾವುದೇ ಕುಲ ಕೂಡ ಅನ್ವಯಿಸುವುದಿಲ್ಲ ಎನ್ನುವಂತಹದ್ದು ಈ ತ್ರಿಪದಿಯ ಅರ್ಥ. ನೋಡಿ, ಜ್ಞಾನಿಯಾದವನಿಗೆ ಯಾವುದೇ ರೀತಿಯ ಜಾತಿ ಎನ್ನುವಂತಹದ್ದು ಇಲ್ಲ, ಹಾಗೆ ಬಡವನಾದವನಿಗೆ ಯಾವುದೇ ರೀತಿ ಬಲ ಇಲ್ಲ, ಆಕಾಶಕ್ಕೆ ಮೊದಲು ಕೊನೆ ಎನ್ನುವಂತಹದ್ದು ಇಲ್ಲ, ಹಾಗೆಯೇ ಯೋಗಿ ಎನ್ನುವಂತಹವನಿಗೆ ಕುಲವೆಂಬುದು ಇಲ್ಲ ಎನ್ನುವಂತಹದ್ದು ಈ ಕೀರ್ತನೆ, ಈ ಒಂದು ತ್ರಿಪದಿಯ ಅರ್ಥ. ಮುಂದಿನ ಒಂದು ತ್ರಿಪದಿ ನೋಡಿ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞ ಅಂದರೆ ಏನು? ಸರ್ವವನ್ನು ಬಲ್ಲವನು ಎಂದು ಅರ್ಥ. ಸಂಸ್ಕೃತ ಪದ ಇದು ಸರ್ವಜ್ಞ ಎನ್ನುವಂತಹದ್ದು. ಸರ್ವಜ್ಞ ಎನ್ನುವಂತಹವನು ಯಾವ ರೀತಿಯಾಗಿ ಆದ ಅಂದರೆ ಸರ್ವರಲ್ಲಿ ಒಂದೊಂದು ವಿಷಯವನ್ನು ಕಲಿತು, ಸರ್ವರಲ್ಲಿಯೂ ಒಂದೊಂದು ಉತ್ತಮ ಅಂಶಗಳನ್ನು ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ. ಸರ್ವವನ್ನು ಯಾವ ರೀತಿಯಾಗಿ ಅವನು ಕಲಿತಾನೆ? ಸರ್ವರಲ್ಲಿಯೂ ಕೂಡ ಒಂದೊಂದು ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ವಿದ್ಯೆಯನ್ನು ಕಲಿತು ಅವನು ವಿದ್ಯೆಯ ಪರ್ವತ ಆಗುತ್ತಾನೆ ಎನ್ನುವಂತಹದ್ದು ಈ ಒಂದು ತ್ರಿಪದಿಯ ಅರ್ಥ. ಇಂತಹ ಅದ್ಭುತವಾದಂತಹ ಸಾಕಷ್ಟು ತ್ರಿಪದಿಗಳನ್ನು ಸರ್ವಜ್ಞ ಕವಿ ರಚನೆ ಮಾಡಿದ್ದಾರೆ. ಅವರ ತ್ರಿಪದಿಗಳಲ್ಲಿ ಆಯ್ದಂತಹ ಕೆಲವು ತ್ರಿಪದಿಗಳನ್ನು ಅವರ ಜನ್ಮದಿನದ ಪ್ರಯುಕ್ತ ಶೇರ್ ಮಾಡುತ್ತಿದ್ದೇನೆ. ನಂತರದ ತ್ರಿಪದಿ ನೋಡಿ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದಲ್ಲದದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ. ಗುರುವಿನ ಮಹತ್ವವನ್ನು ಕುರಿತಾದಂತಹ ತ್ರಿಪದಿ. ಗುರುವಿನೇ ಎಲ್ಲ ಬಂಧುಗಳಿಗಿಂತ ಶ್ರೇಷ್ಠ, ಗುರುವಿಂದ ಬಂಧುಗಳು. ಹಾಗೆಯೇ ಗುರುವಿಂದ ದೈವವನ್ನು ಕೂಡ ನಾವು ಕಾಣ್ತೀವಿ. ಗುರುವಿಲ್ಲದಿದ್ದರೆ ನಮಗೆ ಯಾವ ವಿದ್ಯೆಯನ್ನು ಕಲಿಯೋದಕ್ಕೆ ಸಾಧ್ಯ ಇಲ್ಲ.
ಅಂತಹ ಗುರುವಿನ ಮಹತ್ವವನ್ನು ತಿಳಿಸುವಂತಹ ತ್ರಿಪದಿ.
ಗುರುವಿನಿಂದ ಪುಣ್ಯವೂ ಕೂಡ ಲಭಿಸುತ್ತೆ. ಜಗತ್ತಿಗೆಲ್ಲ ಕೂಡ ಗುರುವಿನಿಂದನೇ ಮುಕ್ತಿ ಸಿಗುವಂತಹದ್ದು. ಗುರು ಇಲ್ಲದೆ ಹೋದರೆ ಜಗತ್ತಿನಲ್ಲಿ ಎಲ್ಲವೂ ಕೂಡ ಶೂನ್ಯ ಅಂತ. ಪ್ರತಿಯೊಬ್ಬರಿಗೂ ಕೂಡ ಗುರು ಇರಲೇಬೇಕು. ಗುರುವಿನಿಂದ ಬಂಧುಗಳು, ಗುರುವಿನಿಂದ ದೈವಗಳು, ಗುರುವಿನಿಂದ ಎಲ್ಲವೂ ಕೂಡ ಪುಣ್ಯ, ಮುಕ್ತಿ ಎಲ್ಲವೂ ಕೂಡ ಗುರುವಿನಿಂದ ಪಡೆದುಕೊಳ್ಳಬಹುದು ಎನ್ನುವಂತಹ ಮಹತ್ವವಾದಂತಹ ವಿಷಯಗಳನ್ನು ಈ ತ್ರಿಪದಿ ಒಳಗೊಂಡಿದೆ. ಮುಂದಿನ ತ್ರಿಪದಿಯನ್ನು ನೋಡೋಣ. ಮಕ್ಕಳಿಲ್ಲದ ಮನೆಯು ಪಕ್ಷಿ ಇಲ್ಲದ ವನವು, ದಿಕ್ಕಿಲ್ಲದವನ ಸಂಸಾರ ಕಳ್ಳನು ಮನೆ ಹೊಕ್ಕು ಹೋದಂತೆ ಸರ್ವಜ್ಞ. ನೋಡಿ, ಯಾವ ಮನೆಯಲ್ಲಿ ಮಕ್ಕಳಿರೋದಿಲ್ವೋ ಆ ಮನೆಯು ಪಕ್ಷಿ ಇಲ್ಲದ ವನ ಇದ್ದ ಹಾಗೆ. ಯಾವ ರೀತಿಯಾಗಿ ಒಂದು ವನದಲ್ಲಿ ಪಕ್ಷಿಗಳು ಇಲ್ಲದೆ ಹೋದರೆ ಆ ವನಕ್ಕೆ ಅಂದವಿರೋದಿಲ್ವೋ ಅದೇ ರೀತಿಯಾಗಿ ಮಕ್ಕಳಿಲ್ಲದ ಮನೆ ಕೂಡ ಅಂದ ಇರೋದಿಲ್ಲ. ಹಾಗೆಯೇ ದಿಕ್ಕಿಲ್ಲದವನು, ಯಾರೂ ಇಲ್ಲ ಅನ್ನೋ ಸಂಸಾರ ಕೂಡ ಕಳ್ಳನ ಒಂದು ಸಂಸಾರದ ಥರನೇ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯ ಅಂದ ಇರೋದಿಲ್ಲ ಅನ್ನೋದು ತ್ರಿಪದಿಯ ಅರ್ಥ. ಮುಂದಿನ ತ್ರಿಪದಿ, ಜ್ಞಾನದಿಂದಲೇ ಈ ಲೋಕದಲ್ಲಿ ಸುಖ ಹಾಗೂ ಪರಲೋಕದಲ್ಲಿ ಮುಕ್ತಿ. ಜ್ಞಾನ ಮತ್ತು ಸುಖದಿಂದ ಪರಲೋಕದಲ್ಲಿ ಮುಕ್ತಿ ದೊರೆಯುತ್ತೆ. ಜ್ಞಾನ ಎನ್ನುವಂತಹ ಸುಖದಿಂದ. ಜ್ಞಾನವೇ ಇಲ್ಲದಿದ್ದರೆ ತನಗೆ ಸಿಕ್ಕಿರುವ ಸಕಲ ವಸ್ತುಗಳು ಕೂಡ ವ್ಯರ್ಥ ಅಂತಾರೆ ಸರ್ವಜ್ಞ ಕವಿ. ಜ್ಞಾನದಿಂದ ಲೋಕದಲ್ಲಿ ಸುಖ, ಜ್ಞಾನದಿಂದ ಮುಕ್ತಿ, ಜ್ಞಾನ ಇಲ್ಲದಿದ್ದರೆ ಸಕಲ ವಸ್ತುಗಳು ಕೂಡ ವ್ಯರ್ಥ ಎನ್ನುವಂತಹದ್ದು ಈ ಒಂದು ತ್ರಿಪದಿಯ ಅರ್ಥ.